ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯ ಸಂಪೂರ್ಣ ಮಾಸ ಭವಿಷ್ಯ. ಪೂರ್ವಭಾವಿ ಶನಿ ಗುರು ಶುಭಯೋಗ. ಈ ಅವಧಿಯಲ್ಲಿ ಗ್ರಹ ಯೋಗಗಳು ನಿಮಗೆ ಆರ್ಥಿಕ ಮತ್ತು ವೃತ್ತಿಪರ ಕ್ಷೇತ್ರಗಳಲ್ಲಿ ಪ್ರಗತಿ ನೀಡಬಹುದು. ಚಂದ್ರ ಋತುಚಕ್ರ. ಚಂದ್ರ ಅನನ್ಯವಾಗಿದೆ, ಮನಸ್ಸು ಶಾಂತವಾಗಿ ನಿರಂತರ ಪ್ರೇರೇಪಿತ ಉತ್ತಮ ಚಕ್ರ ಉಂಟುಮಾಡಬಹುದು. ವೃತ್ತಿ ಮತ್ತು ಹಣಕಾಸು. ಕಾರ್ಯಕ್ಷೇತ್ರ. ಕಾರ್ಯಸ್ಥಳದಲ್ಲಿ ಹೊಸ ಹೊಣೆಗಾರಿಕೆಗಳು ನಿಮಗೆ ಸಿಗಬಹುದು. ನೀವು ಮುಂದಿನ ಹಂತದ ಪ್ರಾಜೆಕ್ಟ್ಗಳಲ್ಲಿ ಭಾಗವಹಿಸುವ ಸಾಧ್ಯತೆ ದೃಢವಾಗಿದೆ. ಸಲಹೆ: ಯೋಜನೆಗಳು ಮನಃಪೂರ್ವಕವಾಗಿರಲಿ ಮತ್ತು ತಂಡದೊಂದಿಗೆ ಉತ್ತಮ ಸಂವಹನವನ್ನು ಕಾಪಾಡಲಿ. ಹಣಕಾಸು. ಏಳು ದಿನಗಳ ನಡುವೆ ಸಾಲ ಅಥವಾ ಬಂಡವಾಳದಲ್ಲಿ ವ್ಯವಹಾರದ ಅವಕಾಶಗಳು ಮೂಡಬಹುದು, ಆದರೆ ಭವಿಷ್ಯವನ್ನು ಗಮನಿಸಿ ಎಚ್ಚರಿಕೆಯಿಂದ ತೀರ್ಮಾನಗಳನ್ನು ತೆಗೆದುಕೊಳ್ಳಿ. ಪ್ರೀತಿ ಮತ್ತು ವೈವಾಹಿಕ ಸಂಬಂಧದಲ್ಲಿ ದೈತ್ಯ ಸಂಬಂಧಗಳು. ವೈಯಕ್ತಿಕ ಬದುಕಿನಲ್ಲಿ ದಂಪ ದಂಪತಿಗಳು ಮತ್ತು ತಮ್ಮ ಮಾತುಕತೆ ಉತ್ತಮಗೊಳಿಸಬಹುದು. ಕೆಲವೊಂದು ಪುನಶ್ಚೇತನ ಕ್ಷಣಗಳು ಕಂಡುಬರುವ ಸಾಧ್ಯತೆ ಇದೆ. ಮೈತ್ರಿ ಮತ್ತು ಕುಟುಂಬ. ಗೆಳೆಯರು ಮತ್ತು ಬಂಧುಗಳೊಂದಿಗೆ ಸಾಮಾನ್ಯವಾಗಿ ಚೆನ್ನಾಗಿರುತ್ತವೆ. ಕೆಲ ಕಿರು ಸಂವಾದಗಳು ಮಹತ್ವದ ಬಂಧಗಳನ್ನು ಬಲಪಡಿಸುವಂತಿರುತ್ತ ವಂತಿರಬಹುದು. ಆರೋಗ್ಯ ಮತ್ತು ಆತ್ಮದ ಜೋಡಣೆ. ಶಾರೀರಿಕ ಆರೋಗ್ಯ. ಮಧ್ಯ ಮಧ್ಯದಲ್ಲಿ ತಲೆ ಅಥವಾ ಕಫ ಪ್ರದೇಶದಲ್ಲಿ ಹೊಟ್ಟೆಯ ಸಮಸ್ಯೆಗಳು ಸಂಭವಿಸಬಹುದು. ಸಲಹೆ: ಉತ್ತಮ ಆಹಾರ, ಸಾಧಾರಣ ವ್ಯಾಯಾಮ ಮಾಡಿ, ಸಾಧಾರಣ ವಿಶ್ರಾಂತಿ ಕಾಪಾಡಿ. ಮಾನಸಿಕ ಆರೋಗ್ಯ. ಜನ್ಮಾಷ್ಟಮಿಗೆ ಸುತ್ತುತ್ತದೆ ಜನ್ಮಾಷ್ಟಮಿಗೆ ಸುತ್ತಲೂ ಸ್ವಲ್ಪ ಮನಃಶಾಂತಿ ಕಳೆದುಕೊಳ್ಳಬಹುದಾದರೂ ಧ್ಯಾನ ಅಥವಾ ಶಾಂತಿಯಿಂದ ಪುನಶ್ಚೇತನ ಸಾಧ್ಯ. ಮಾರ್ಗದರ್ಶಿ ಸಲಹೆ: ಯೋಜನೆ ಮಾಡಿ. ಕಾರ್ಯ, ಆರ್ಥಿಕ ಮೌಲ್ಯಯುತ ಯೋಜನೆಗಳಿಗೆ ಸಮಯ ನೀಡಿ. ಸಂವಹನ: ನೇರಸೆಯಾಗಿ ಮಾತನಾಡಿ, ತಪ್ಪು ಅರ್ಥಕ್ಕೆ ಮುನ್ನೆಚ್ಚರಿಕೆ. ಆತ್ಮಸ್ಪಂದನ: ಪ್ರತಿದಿನ ಪುನಶ್ಚೇತನ, ಒಮ್ಮೆ ಧ್ಯಾನ ಅಥವಾ ಯೋಗ, ಒಂದು ಚಂದನಕಾರಿಕ ಅಲಂಕಾರ. ಸಮ್ಮೇಳನ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯವರಿಗೆ ಮುಂದುವರೆದಂತೆ ಒಳ್ಳೆಯ ಅವಕಾಶಗಳ ಬಳಿಕ ಎಚ್ಚರಿಕೆಯಿಂದ ತಮ್ಮ ಸಂಪನ್ನತೆಯನ್ನು ಮತ್ತು ಆರೋಗ್ಯ ಕಾಪಾಡಿಕೊಳ್ಳುವುದು ಮುಖ್ಯ. ಸಂವಹನವನ್ನು ಸಮತೋಲಿತವಾಗಿ ಇಟ್ಟು ಧ್ಯಾನ, ಆತ್ಮ ಪರಿಶೀಲನೆ ಮೂಲಕ ಸತ್ಕಾರ್ಯ ಅಧಿಕ ಬ ಅಧಿಕ ಬೆಳಕು ಕಾಣಬಹುದು. ನಿಮಗೆ ಶ್ರದ್ಧೆ ಮತ್ತು ಯಶಸ್ಸಿನ ಆವಾಸ್. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ.